ಭಕೋ ಧ್ಯಾನಂ ಶ್ವಾನ ನಿದ್ರಾ ತಥೈವ ಚ ಅಲ್ಪಾಹಾರಿ ಗೃಹತ್ಯಾಗಿ ಜೆ ಜೆ ಸಿ ಪಂಚಲಕ್ಷಣಂ. ಈ ಐದು ಲಕ್ಷಣವನ್ನು ನೀವು ಮೈಗೂಡಿಸಿಕೊಂಡ್ರಿ ಅಂತ ಹೇಳಿದ್ರೆ ಅದ್ಭುತ ವ್ಯಕ್ತಿಗಳಾಗಿ ಮಾಡ್ತೀರಿ. ಕಾಕಚೇಷ್ಟ ಮೊದಲನೆಯದು. ನಾವು ಸಣ್ಣದಿರುವಾಗ ಒಂದು ಕತೆ ಕೇಳಿದ್ದೇವೆ, ಗೊತ್ತಿದೆಯಾ? ಕಾಗೆಯದು ಕಾಗೆ ಹೂಚಿಯಲ್ಲಿ ನೀರಿರುತ್ತೆ, ನೀರಡಿಯಲ್ಲಿರುತ್ತೆ, ಆ ಕಲ್ಲು ಕೊಂಡೋಗಿ ಹಾಕ್ತದೆ. ಕತೆ ಕೇಳಿದಿರಲ್ಲ? ಕಲ್ಲು ಕೊಂಡೋಗಿ ಹಾಕ್ಲಿಕ್ಕೆ ಹೇಳಿದವರು ಯಾರಕ್ಕೆ? ಅದೇ ಕ್ರಿಯೇಟಿವಿಟಿ, ರೈಟ್? ನೀವು ಈ ಒಂದು ವರ್ಷ ಮಾಡಬೇಕಾಗಿದ್ದದ್ದಿಷ್ಟೇ. ಪ್ರತಿ ಒಂದರಲ್ಲಿ ಕೂಡ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿ. ಯಾಕೆ ಬೇರೆ ಬೇರೆ ಹಕ್ಕಿಗಳಿಗೆ ಅದು ಹೊಳೆಯಲಿಲ್ಲ? ಕಾಗೆನೇ ಯಾಕೆ ಹೇಳಿದ್ರು? ಎಲ್ಲರೂ ಕಾಗೆಯನ್ನು ಎಲ್ಲರೂ ಕಾಗೆಯನ್ನು ಕಪ್ಪಗಿರುವ ಕಾಗೆ, ಗಲೀಜು ಸ್ವರ ಅದರದ್ದು, ನೋಡ್ಲಿಕ್ಕೂ ಚಂದ ಇಲ್ಲ, ವಾಯ್ಸು ಚಂದ ಇಲ್ಲ ಅಂತೇಳಿ ಅದನ್ನು ಇಡೀ ಜಗತ್ತು ಸೈಡಿಗೆ ಹಾಕುವಾಗ ಯಾವನೋ ಒಬ್ಬ ಪುಣ್ಯಾತ್ಮ ಕಾಗೆ ಹೂಚಿಯ ಕಥೆಯನ್ನು ತೆಗೆದುಕೊಂಡು ಬಂದು ಕಾಗೆಗೂ ನೈಪುಣ್ಯತೆ ಇದೆ, ಕಾಗೆಗೂ ಕ್ರಿಯೇಟಿವಿಟಿ ಇದೆ ಅನ್ನೋದನ್ನು ತೋರಿಸಿಕೊಟ್ಟ. ಆವತ್ತಿನ ಮಕ್ಕಳಿಗೆ ಗೊತ್ತಾಯಿತು ಕಾಗೆ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡುತ್ತೆ ಅಂತ. ಅದಕ್ಕೋಸ್ಕರ ಕಾಗೆಯ ತರ ಕ್ರಿಯೇಟಿವ್ ಥಿಂಕಿಂಗ್ ಮಾಡಿ. ನಿಮಗೆ ಒಂದು ವೇಳೆ ಎಲ್ಲಿಯಾದರೂ ಯಾವುದೇ ಪ್ರಾಬ್ಲಮ್ಸ್ ಇದ್ರೆ, ಇಲ್ಲ ಚಾಲೆಂಜಸ್ ಬಂದ್ರೆ, ಅದು ಎಕ್ಸಾಮ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಕಾಂಪಿಟೇಷನ್ ಆಗಿರ್ಬೋದು, you have to face it. ಅವಾಗ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿ. Smart work is better than hard work. So ಆ ಕ್ರಿಯೇಟಿವ್ನೆಸ್ ಅನ್ನು ಥಿಂಕ್ ಮಾಡಿ. ಕಾಕಚೇಷ್ಟ, ಕಾಗೆಯ ತರ ಥಿಂಕ್ ಮಾಡಬೇಕಂತೆ. ಕಾಗೆಯ ತರ, ಕಾಗೆ ಯಾವ ತರ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡ್ತು, ಆ ಪ್ರಾಬ್ಲಮ್ ಇಂದ ಹೊರಗೆ ಬರೋದಕ್ಕೆ ನೀರನ್ನು ಕುಡಿಲಿಕ್ಕೆ ಯಾವ ತರ ಥಿಂಕ್ ಮಾಡ್ತು, ಆ ತರ ನೀವು ಥಿಂಕ್ ಮಾಡಿ. ಕಾಕಚೇಷ್ಟ. ಎರಡನೇದು ಬಕೋಧ್ಯಾನ. ಬಕೋಧ್ಯಾನ ಅಂತ ಹೇಳಿದ್ರೆ ಬಕಪಕ್ಷಿ. ಅದು ನದಿಯ ಇಲ್ಲ ಕೊಳದ ದಡಿಯಲ್ಲಿ ಅದರ ಬದಿಯಲ್ಲಿ ಕುಳಿತುಕೊಂಡಿರುತ್ತಂತೆ. ಆ ಬಕಪಕ್ಷಿ ಯಾವ ತರ ಧ್ಯಾನ ಮಾಡುತ್ತಿರುತ್ತೆ ಅಂತ ಹೇಳಿದ್ರೆ ನೀರನ್ನು ನೋಡ್ತಾ ಇರುತ್ತಂತೆ. ಎಷ್ಟು ಕಾನ್ಸಂಟ್ರೇಷನ್ ಅಲ್ಲಿ ಸಣ್ಣ ಪುಟ್ಟ ಮೀನುಗಳು ಬರುತ್ತೆ, ಅದು ತಿನ್ನಲ್ಲ, ಹೋಗೋದೇ ಇಲ್ಲ ಅದ್ರ ಪಕ್ಕ. ಯಾವಾಗ ಆ ಸಣ್ಣ ಮೀನುಗಳನ್ನು ತಿನ್ನಕ್ಕೆ ದೊಡ್ಡ ಮೀನು ಬರುತ್ತೆ, ಆವಾಗ ಪಕ್ಕನೆ ಹೋಗಿ ಕುತ್ಕೊಂಡಿರುತ್ತೆ. ನಾವೆಲ್ಲ ತಿಳ್ಕೊಂಡಿರ್ತೀವಿ ಬಕಪಕ್ಷಿ ಅಲ್ಲಿ ನಿದ್ದೆ ಮಾಡ್ತಾ ಉಂಟು ಅಂತ. ಅದು ನಿದ್ದೆ ಮಾಡ್ತಾ ಇರೋದಿಲ್ಲ, ನೀರಿನಲ್ಲಿ ಕುಳಿತುಕೊಂಡು ನೋಡ್ತಾ ಇರುತ್ತೆ ಯಾವಾಗ ದೊಡ್ಡ ಮೀನು ಬರುತ್ತೆ ನನಗೆ ಅಂತ. ಅಂತಹ ಏಕಾಗ್ರತೆಯನ್ನು ನೀವಿದ್ರೆ ಯಾವಾಗ ನಿಮ್ಮ ಅಪಾರ್ಚುನಿಟಿ ಸಿಗುತ್ತೆ, ಅದನ್ನು ನೀವು ಗ್ರಾಬ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಮತ್ತೆ ಹೋದ ಮೀನು ಮತ್ತೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಅದು ಒಂದು ಕಿಲೋಮೀಟರ್ ತನಕನೂ ಮೀನು ಹೋಗ್ಬೋದು, ನಿಮಗೆ ಆ ದೊಡ್ಡ ಮೀನು ಕೈ ತಪ್ಪಿ ಹೋಗ್ಬೋದು. ಸಣ್ಣ ಮೀನಿಗೆ ತೃಪ್ತಿ ಪಡಬೇಕಾಗಿರ್ಬೋದು. ಅದಕ್ಕೋಸ್ಕರ ಬಕೋಧ್ಯಾನ. ಆ ಬಕಪಕ್ಷಿ ಯಾವ ತರ ಧ್ಯಾನ ಮಾಡುತ್ತಾ ಯಾವ ತರ ಕಾನ್ಸಂಟ್ರೇಷನ್ ಅಲ್ಲಿ ಆ ಮೀನಿನನ್ನು ಹಿಡ್ಕೊಳ್ಳಿಕ್ಕೆ ಕಾಯ್ತಾ ಇರುತ್ತೋ ಅದೇ ತರ ನೀವು ಯುವ ಜೆಸಿಗಳು ಅಪಾರ್ಚುನಿಟಿಗೋಸ್ಕರ ಕಾಯ್ತಾ ಇರಿ. ಯಾವಾಗ ಅಪಾರ್ಚುನಿಟಿ ಸಿಗುತ್ತೆ ಸಡನ್ ಆಗಿ ಗ್ರಾಬ್ ಮಾಡ್ಕೊಂಬಿಡಿ. ಭಗವದ್ಧಾನಿ. ಮೂರನೇದು ಶ್ವಾನ ನಿದ್ರಾ. ಶ್ವಾನ ಅಂದ್ರೆ ಏನು ಗೊತ್ತಾ? ಏನು? ನಾಯಿ. ಈಗ ಗೊತ್ತಾಯ್ತು, ನಾಯಿ ನಿದ್ರೆ ಮಾಡುವಂತೆ ನಾವು ಇರ್ಬೇಕಂತೆ. ಯಾವತ್ತೂ ಯೋಚನೆ ಮಾಡಿ, ನಾಯಿ ನಿದ್ದೆ ಮಾಡಿರುತ್ತೆ, ಬಟ್ ಅದರ ಅಲರ್ಟ್ನೆಸ್ ನಿಮಗೆ ಗೊತ್ತಿದೆಯಲ್ಲ? ನಾಯಿ ಅಲರ್ಟ್ನೆಸ್ ಗೊತ್ತಿದೆಯಲ್ಲ ನಿಮಗೆ? ಅಷ್ಟು ಅಲರ್ಟ್ ಆಗಿರಬೇಕು ಯಾವತ್ತು. ನಾಯಿ ನಿದ್ದೆ ಮಾಡ್ತಾ ಇದ್ರು ಕೂಡ ಮಧ್ಯರಾತ್ರಿ ಹೊತ್ತು ಮನೆಯ ಒಳಗೆ ಒಂದು ಸಾಸಿವೆ ಬಿದ್ರೆ ನಾಯಿಗೆ, ಹೊರಗಡೆ ಇದ್ದ ನಾಯಿಗೆ ಗೊತ್ತಾಗುತ್ತೆ, ಅದು ಬೆಕ್ಕನ್ನು ಕೇಳುತ್ತಂತೆ. ನಮ್ಮ ಅಜ್ಜಿ ಹೇಳ್ತಾ ಇದ್ದಿದ್ದು, ಹೊರಗಡೆ ಇದ್ದ ನಾಯಿಗೆ ಮನೆಯ ಒಳಗೆ ಅಡಿಗೆ ಮನೆಯಲ್ಲಿ ಮೇಲ್ಗಡೆಯಿಂದ ಸಾಸಿವೆ ಬಿದ್ದಿದ್ದು ಕೇಳಿ ಬೆಕ್ಕನ್ನು ಕೇಳಿದಂತೆ, ಏನು ಬಿತ್ತು ಅಂತ. ಬೆಕ್ಕು ಹೇಳಿದಂತೆ, ಹೋಗಿ ನೋಡಿ ಸಾಸಿವೆ ಅಂತ. ಯಾಕಂದ್ರೆ ಬೆಕ್ಕಿಗೆ ರಾತ್ರಿ ಹೊತ್ತು ಕಣ್ಣು ಅಷ್ಟು ಸೂಕ್ಷ್ಮ, ನಾಯಿಗೆ ಕಿವಿ ಅಷ್ಟು ಸೂಕ್ಷ್ಮ ಅನ್ನುವಂಥದ್ದನ್ನು ನಮ್ಮ ಅಜ್ಜಿ ನಮಗೆ ಕಥೆಯ ಮೂಲಕ ಹೇಳ್ತಾ ಇದ್ರು. ನಾವು ನಾಯಿ ಮಲಗಿದೆ ಅಂತ ತಿಳ್ಕೊಂಡಿರ್ತೀವಿ, ಅಲ್ಲಿ ಮಲಗಿದೆ ಅಂತ. ನೀವು ಇಲ್ಲಿ ಇಷ್ಟು ಮಾಡಿ ಸಡನ್ ಆಗಿ ಎಚ್ಚರ ಆಗುತ್ತೆ. ನೀವು ಅಷ್ಟೇ, ಈಗ ಕೂತ್ಕೊಂಡಿದ್ದೀರಿ, ನೀವು ಕೇಳ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ. ಯಾವ ಸಮಯದಲ್ಲಿ ನಿಮಗೆ ಆ ಜ್ಞಾನೋದಯ ಆಗುತ್ತೆ, ಯಾವ ಸಮಯದಲ್ಲಿ ಸ್ಪಾರ್ಕ್ ಆಗುತ್ತೆ ಗೊತ್ತಿಲ್ಲ. ಯಾವ ವ್ಯಕ್ತಿಯ ಯಾವ ಭಾಷಣ, ಯಾವ ಪುಸ್ತಕದ ಯಾವ ತುಣುಕು, ಯಾವ ವಿಡಿಯೋದ ಯಾವ ಒಂದು ಮೋಟಿವೇಶನ್ ನಿಮಗೆ ಸ್ಪಾರ್ಕ್ ಆಗುತ್ತೆ ಗೊತ್ತಿಲ್ಲ. ಆ ಒಂದು ಸ್ಪಾರ್ಕ್ ಸಾಕು. ಯಾವತ್ತು ಅಲರ್ಟ್ ಆಗಿರಿ, ನಿಮ್ಮ ಇಡೀ ಲೈಫನ್ನು ಚೇಂಜ್ ಮಾಡುತ್ತೆ. ಯಾವತ್ತು ಶ್ವಾನ ನಿದ್ರೆ, ನಾಯಿಯ ನಿದ್ರೆ ತರ ನಾವು ಅಲರ್ಟ್ ಆಗಿರ್ಬೇಕಂತೆ. ಎಲ್ಲೇ ಕೂತಿದ್ದಾಗಲೂ, ಏನೇ ಓದ್ತಾ ಇರುವಾಗಲೂ, ಎಲ್ಲೇ ಹೋಗ್ತಿರುವಾಗಲೂ, ಯಾವಾಗಲೂ ಸುತ್ತಮುತ್ತ ಏನಾಗುತ್ತೆ ಅಂತ ಅಲರ್ಟ್ ಆಗಿರಿ. ಜೆ ಜೆ ಸಿ ಆಗಿ ನೀವು ಈ ವರ್ಷ ಜೆ ಸಿಯ ಕಾರ್ಯಕ್ರಮಕ್ಕೆ ಹೋಗ್ತೀರಿ, ಆವಾಗ ಎಲ್ಲ ನೀವು ಅಷ್ಟೇ ಅಲರ್ಟ್ನೆಸ್ ಆಗಿರಿ. ಯಾವಾಗ ನಿಮ್ಗೆ ಅಪರ್ಚುನಿಟಿ ಸಿಗುತ್ತೆ, ಇಲ್ಲ ಯಾವಾಗ ಯಾವ ವ್ಯಕ್ತಿ ಏನು ಹೇಳ್ತಾನೆ ಅದನ್ನು ಕೇಳಲಿಕ್ಕೆ ಯಾವತ್ತೂ ಅಲರ್ಟ್ ಆಗಿರಿ. ಶ್ವಾನ ಶ್ವಾನ ನಿದ್ರಾ, ಕಾಕಚೇಷ್ಟ ಬಕೋಧ್ಯಾನ ಶ್ವಾನ ನಿದ್ರಾ ತಥೈವಚ ಅಲ್ಪಾಹಾರಿ. ಅಲ್ಪಾಹಾರಿ ಅಂತ ಹೇಳಿದ್ರೆ ಅದರ ಅರ್ಥ ಸ್ವಲ್ಪ ತಿನ್ನಿ ಅಂತ. ಆದ್ರೆ ಇದು ಮನಸ್ಸಿನ ವಿಷಯ ಹೊರತು ಹೊಟ್ಟೆಯ ವಿಷಯ ಅಲ್ಲ. ಅಲ್ಪಾಹಾರಿ ಅಂತ ಹೇಳಿದ್ರೆ ನಿಮಗೆ ಅದು ಜೆಸಿ ಇರ್ಬೋದು, ಸೊಸೈಟಿಯಲ್ಲಿ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಮನೆಯ ಹೊರಗಡೆ ಇರ್ಬೋದು, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಲ್ಲಿ ಇರ್ಬೋದು. ತುಂಬಾ ಬೇಡವಾದ್ದು ನಮಗೆ ಸಿಗುತ್ತಲ್ವ ಕೇಳಲಿಕ್ಕೆ, ನೋಡ್ಲಿಕ್ಕೆ. ಮೊಬೈಲ್ ಅಲ್ಲಿ ಇರ್ಬೋದು, ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಇರ್ಬೋದು, ಸಮಾಜದಲ್ಲಿ ಇರ್ಬೋದು, ದಾರಿಯಲ್ಲಿ ಹೋಗ್ತಾ, ಸ್ಕೂಲಲ್ಲಿ, ಕಾಲೇಜಲ್ಲಿ ಇರ್ಬೋದು, ಜೆ ಜೆ ಸಿ ಅಲ್ಲಿ ಉಂಟು, ಜೆ ಸಿ ಅಲ್ಲಿ ಉಂಟು. ಬೇಡವಾದ್ದು ಸ್ವಲ್ಪ ಉಂಟು, ಬೇಕಿದ್ದದ್ದು ಉಂಟು. ಅಲ್ಪಾಹಾರಿ, ನಿಮ್ಮ ಮನಸ್ಸಿಗೆ ಯಾವುದು ಬೇಕು ಅದನ್ನು ಮಾತ್ರ ತೆಗೆದುಕೊಳ್ಳಿ, ಸಿಕ್ಕಿದ್ದೆಲ್ಲವನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ.
ಸಿಕ್ಕಿದ್ದೆಲ್ಲವನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಅಲ್ಪಾಹಾರಿಗೆ ಒಂದು ಉದಾಹರಣೆ ಕೊಡ್ತೇನೆ ನಾನು. ನಾನು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಮುಗಿಸ್ತೇನೆ. ಒಂದು ರಾಜ, ಅವನಿಗೆ ಮಕ್ಕಳಿರಲಿಲ್ಲ. ಉತ್ತರಾಧಿಕಾರಿ ಬೇಕು ಅಂತೇಳಿ ಇಡೀ ರಾಜ್ಯಕ್ಕೆ ಡಂಗುರ ಸಾರಿದಂತೆ, ನನಗೆ ಈ ರಾಜ್ಯದಲ್ಲಿ ಯುವಕರು ಬರಬೇಕು, ಆ ಯುವಕರು ಬರಬೇಕು, ಆ ಯುವಕರಲ್ಲಿ ನಾನು ಸಿಲೆಕ್ಟ್ ಮಾಡ್ತೇನೆ ಯಾರು ಅಂತೇಳಿ. ಎಲ್ಲ ಯುವಕರು ಬಂದ್ರಂತೆ. ಎಲ್ಲ ಯುವಕರು ನಾನು ರಾಜ ಆಗ್ತೇನೆ, ಎಲ್ಲಾದ್ರೂ ರಾಜ ನನ್ನನ್ನು ಸೆಲೆಕ್ಟ್ ಮಾಡಿದ್ರೆ ನಾನು ರಾಜ ಆಗ್ತೇನೆ ಅಂತ. ಆಗ ರಾಜ ಹೇಳಿದಂತೆ, ಇಷ್ಟು ಜನ ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಒಂದು ಪರೀಕ್ಷೆ ಮಾಡ್ತೇನೆ. ಆ ಪರೀಕ್ಷೆಯಲ್ಲಿ ಯಾರು ಗೆಲ್ತಾರೋ ಯಾರು ಗೆಲ್ತಾರೋ ಅವರು ನನ್ನ ಮುಂದಿನ ಉತ್ತರಾಧಿಕಾರಿ ರಾಜ ಮಾಡ್ತೇನೆ ಅಂತ ಹೇಳಿಬಿಟ್ಟಂತೆ. ಪರೀಕ್ಷೆ ಅಂದ ತಕ್ಷಣ ನಿಮ್ಮಂತವರಲ್ಲ, ಅವರೆಲ್ಲ ದೊಡ್ಡ ಓಡಿ ಹೋಗ್ಬಿಟ್ಟಂತೆ. ಪರೀಕ್ಷೆ ಉಂಟಾ, ರಾಜ ಆಗ್ಲಿಕ್ಕೆ ಪರೀಕ್ಷೆ ಉಂಟಾ, ನಾವು ಬರೆಯುವುದಿಲ್ಲ ಅಂತೇಳಿ ಓಡಿ ಹೋಗಿಬಿಟ್ಟಂತೆ. ಮೂರು ಜನ ಉಳ್ಕೊಂಡ್ರಂತೆ. ಈ ಮೂರು ಜನರಿಗೂ ರಾಜ ಒಂದೊಂದು ಗೋಣಿ ಚೀಲ ಕೊಟ್ಟಂತೆ. ಗೋಣಿ ಚೀಲ ಕೊಟ್ಟು ಕಾಡಿಗೆ ಕಳಿಸಿದ್ರಂತೆ. ನೋಡಿ, ಕಾಡಿಗೆ ಹೋಗಿ ಏನು ಸಿಗುತ್ತೆ ತೆಕ್ಕೊಳ್ಳಿ, ನನಗೆ ಗೋಣಿ ತುಂಬಾ ಆಗಿ ಬರಬೇಕು, ಯಾರು ಬೇಗ ಬರ್ತಾರೆ ಬೇಗ ಬನ್ನಿ ಅಂತಾರೆ. ಎಲ್ಲರೂ ಓಡಿದ್ರಂತೆ. ಮೂರು ಜನ ಗೋಣಿ ಹಿಡ್ಕೊಂಡು ಕಾಡಿಗೆ ಓಡಿದ್ರು, ಕಾಡಿಗೆ ಓಡಿದ್ರು. ಒಬ್ಬ ಏನ್ ಮಾಡಿದ, ಅಲ್ಲೇ ಎದುರುಗಡೆ ಇದ್ದ ತರಗೆಲೆ ಕಟ್ಟಿಗೆ ಏನುಂಟು ಎಲ್ಲವನ್ನು ಬೇಗ ತುಂಬಿಸಿದ, ಬೇಗ ಹಿಡಿದುಕೊಂಡು ಬಂದ. ಇನ್ನೊಬ್ಬ ಹೋದ, ಇನ್ನೊಬ್ಬ ಹೋದವ ಸೊಪ್ಪುಗಳು ಎಲ್ಲ ಸಿಕ್ಕಿದ್ದನ್ನು ಬೇಗ ಬೇಗ ಸೊಪ್ಪನ್ನು ಕಡಿದಂತೆ ಸೊಪ್ಪನ್ನು ಗೋಣಿಯಲ್ಲಿ ಹಾಕಿ ತಕೊಂಡ್ಬಂದಂತೆ. ಇಬ್ರು ಬಂದ್ರು. ಮೂರನೆಯವ ಸಂಜೆಯಾದ್ರೂ ಬರಲಿಲ್ಲ. ಮರುದಿವಸ ಬೆಳಿಗ್ಗೆ ತುಂಬಿರುವ ಗೋಣಿಯನ್ನು ಹಿಡಿದುಕೊಂಡು ಬರ್ತಾ ಇದ್ದಾನಂತೆ. ರಾಜ ಕೇಳಿದ, ಏನಕ್ಕೆ ಇಷ್ಟೊಂದು ತಡ ಆಯಿತು ಅಂತ. ಹೇಗೂ ಗೋಣಿ ಇತ್ತು, ಕಾಡು ವಿಶಾಲವಾಗಿತ್ತು, ಯಾಕೆ ನಾನು ಬೇಡವಾದ್ದೆಲ್ಲ ಹೊತ್ಕೊಂಡು ಬರುವುದು ಅಂತೇಳಿ ಇಡೀ ಕಾಡಿಗೆ ಒಂದು ಸುತ್ತು ಆಗಿದೆ. ಅಲ್ಲಿ ಹಣ್ಣು ಹಂಪಲುಗಳೆಲ್ಲ ಸಿಕ್ಕಿತು ನನಗೆ ಕಾಡಲ್ಲಿ. ಅದು ಕೆಲವು ಬಲ್ತಿರೋದು ಸಿಕ್ಕಿತು, ಕೆಲವು ಎಳತು ಸಿಕ್ಕಿತು, ಕೆಲವು ಬಲ್ತಿರೋದು ಹಣ್ಣಾಗಿರೋದು ಎಲ್ಲ ಸಿಕ್ಕಿತು. ಎಲ್ಲವನ್ನೂ ಗೋಣಿಯಲ್ಲಿ ಹಾಕೊಂಡು ಬಂದಿದ್ದೇನೆ ಮಹಾರಾಜ ಅಂತ. ಹೌದಾ, ಇನ್ನೂ ಒಂದು ಕೊನೆಯ ಪರೀಕ್ಷೆ ಇದೆ. ಮೂರು ಕೋಣೆ ಇದೆ. ಅವರವರು ತಂದ ಕೋಣೆ ಕೋಣೆಯ ಗೋಣಿಯ ಜೊತೆ ಕೋಣೆಯ ಒಳಗೆ ಕಳಿಸಿ, ಇನ್ನು ಒಂದು ವಾರ ಬಿಟ್ಟು ಯಾರು ಹೊರಗಡೆ ಜೀವಂತವಾಗಿ ಬರ್ತಾರೋ ಅವರೇ ನನ್ನ ಮುಂದಿನ ಉತ್ತರಾಧಿಕಾರಿ. ಯಾರು ಉತ್ತರಾಧಿಕಾರಿ ಆಗ್ತಾರೆ ನಿಮಗೆ ಗೊತ್ತಿದೆ. ಯಾರು ಉತ್ತರಾಧಿಕಾರಿ ಆಗ್ತಾರೆ? ಹಣ್ಣು ಹಂಪಲು ತೆಗೆದುಕೊಂಡು ಬಂದವ ಅದರಲ್ಲಿ ಬರ್ತಿರೋದು ಎಳತು ಎಲ್ಲ ತಂದಿದ್ದ. ಈ ತರಗೆಲೆಯನ್ನು ಹೆಕ್ಕಿಕೊಂಡು ಬಂದವ ತಿನ್ನಕ್ಕೆ ಆಗುತ್ತಾ? ಒಂದೇ ದಿವಸದಲ್ಲಿ ಸತ್ತೋದ. ಸೊಪ್ಪುಗಳನ್ನೆಲ್ಲ ತೆಗೆದುಕೊಂಡು ಬಂದವ ಸೊಪ್ಪು ತಿಂದು ನಾಲ್ಕು ದಿನ ಬದುಕಿದ, ಐದನೇ ದಿನ ಸತ್ತು ಹೋದ. ಈ ಯಾರೆಲ್ಲ ಹಣ್ಣು ಹಂಪಲನ್ನು ತೆಗೆದುಕೊಂಡು ಬಂದಿದ್ದಾನೆ ಅವನು ಒಂದು ವಾರ ಅಲ್ಲಿ ಇದ್ದುಕೊಂಡು ಒಳ್ಳೆಯ ಹಣ್ಣುಗಳನ್ನೆಲ್ಲ ತಿಂದು ದಷ್ಟಪುಷ್ಟವಾಗಿ ಹೊರಗೆ ಬಂದಂತೆ. ಅದಕ್ಕೆ ನಾನು ಹೇಳ್ತೇನೆ ನಿಮಗೆ, ಜೆ ಸಿಯಲ್ಲಿ ಇರ್ಬೋದು, ಸೊಸೈಟಿಯಲ್ಲಿ ಇರ್ಬೋದು, ಕಾಲೇಜ್ ಇರ್ಬೋದು, ಸ್ಕೂಲ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಫಂಕ್ಷನ್ಸ್ ಇರ್ಬೋದು, ಎಲ್ಲ ಕಡೆ ಹೊರಗಡೆನೂ ಸಿಗುತ್ತೆ ನಿಮಗೆ, ಬೇಡವಾದ್ದು ಸಿಗುತ್ತೆ. ಸೊಸೈಟಿಯಲ್ಲಿ ಸೊಪ್ಪುಗಳು ಸಿಗುತ್ತೆ, ಹೆಚ್ಚು ದಿನ ಬದುಕಲಿಕ್ಕೆ ಆಗೋದಿಲ್ಲ ಅದನ್ನು ತಿಂದು. ಹಣ್ಣುಗಳು ಸಿಗುತ್ತೆ. ಆದ್ರೆ ನಾವು ಕಾಯಬೇಕು. ಇಡೀ ಕಾಡಿನಲ್ಲಿ ಸುತ್ತಾಡಲಿಕ್ಕೆ ಅವರಿಗೆ ಇದ್ದಂತ ತಾಳ್ಮೆ ನಮಗೂ ಬೇಕು. ಒಳ್ಳೆಯದನ್ನು ಮಾತ್ರ ಆರಿಸಿಕೊಂಡಾಗ ನಾವು ಭವಿಷ್ಯದಲ್ಲಿ ರಾಜನಂತೆ ಮೆರೆಯಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಮನಸ್ಸಿಗೆ ಯಾವುದು ಬೇಕು ಅದನ್ನು ಮಾತ್ರ ತೆಗೆದುಕೊಂಡು, ಅಲ್ಪಾಹಾರಿ, ಯಾವುದು ಮನಸ್ಸಿಗೆ ಬೇಕೋ ಅದನ್ನು ಮಾತ್ರ ನೀವು ತೆಗೆದುಕೊಂಡು ಬೆಳೆಯುತ್ತಾ ಹೋದ್ರೆ ನೀವು ಅದ್ಭುತ ವ್ಯಕ್ತಿಗಳಾಗ್ತೀರಿ. ಇನ್ನು ಕೊನೆಯದು ಗೃಹತ್ಯಾಗಿ. ಗೃಹತ್ಯಾಗಿ ಅಂದ್ರೆ ಮನೆ ಬಿಟ್ಟು ಹೋಗುವಂತ. ನೀವು ಬೆಳೀಬೇಕಾದ್ರೆ, ನಿಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ ಆಗಬೇಕಾದ್ರೆ, ಜೆಸಿಯಲ್ಲಿ ಇರ್ಬೋದು, ನಿಮ್ಮ ಜೀವನದಲ್ಲಿರ್ಬೋದು, ಕಾಲೇಜ್ ಲೈಫಲ್ಲಿ ಇರ್ಬೋದು, ಅದ್ಭುತವನ್ನು ಮಾಡಬೇಕಾದ್ರೆ ಮನೆ ಬಿಟ್ಟು ಬರಬೇಕು. ರೆಡಿ ಇದ್ದೀರಾ? ನಿಮ್ಮ ಮನೆ ಬಿಟ್ಟು ಬನ್ನಿ ಅಂತಲ್ಲ ಅದರ ಅರ್ಥ. Come out of comfort zone. ನಿಮ್ಮ ಕಂಫರ್ಟ್ ಝೋನ್ ಇರುತ್ತೆ, ಕೂತ್ಕೊಂಡಲ್ಲೇ ಇರ್ರಿ. ಎದ್ದೇಳಮ್ಮ, ಸಿಗ್ನೇಚರ್ ತಗೋ, ಎದ್ದೇಳು ಎದ್ದೇಳು ಹೇಳಿದ್ರೆ ಯಾರು ಎದ್ದೇಳು ಹೇಳುದಿಲ್ಲ. ನಾನು ಮೇಡಮ್ ಹೇಳಿದೆ, ಅಮ್ಮ ತಾಯಿ ಎದ್ದೇಳಮ್ಮ ಅಂತ, ಮತ್ತೆ ಎದ್ದು ಹೋದ್ರು. ಎದ್ದು ಹೋಗಿ, ಕಂಫರ್ಟ್ ಝೋನ್ ಇಂದ ಎದ್ದು ಹೋಗಿ. ಯಾವಾಗ ಕಂಫರ್ಟ್ ಝೋನ್ ಇಂದ ಎದ್ದು ಹೊರಗೆ ಹೋಗ್ತೀರಿ, ಜಗತ್ತು ನೋಡ್ತೀರಿ. ನಿಮ್ಮ ಮನೆಯಲ್ಲಿ ನೀವು ಸೀದಾ ಮನೆಗೆ ಹೋಗಿ ಬೆಡ್ರೂಮ್ ಹೋಗ್ಬಿಟ್ರೆ, ಬಾಗಿಲು ಹಾಕೊಂಡ್ಬಿಟ್ರೆ ನಿಮ್ಮ ಮೊಬೈಲ್, ಲ್ಯಾಪ್ಟಾಪ್, ಕಂಪ್ಯೂಟರ್ ಆಗ್ಬೋದು. ಮನೆಯ ಹೊರಗಡೆ ಏನಾಗುತ್ತಿದೆ ನಿಮಗೆ ಗೊತ್ತಿಲ್ಲ. ಮನೆಯ ಹೊರಗಡೆ ಏನಾಗ್ತಿದೆ ನಿಮಗೆ ಗೊತ್ತಿಲ್ಲ. ಕೆಲವರು ಧ್ಯಾನ ಮಾಡ್ತಾರೆ, ದೇವರನ್ನು ಸಾಕ್ಷಾತ್ಕಾರ ಮಾಡ್ತಾರೆ, ಬಾಗಿಲು ಹಾಕಿಕೊಂಡು ಕೋಣೆಯ ಒಳಗೆ ಧ್ಯಾನ ಮಾಡ್ತಾರೆ. ವಿವೇಕಾನಂದರು ಹೇಳ್ತಾರೆ, ಅದು ಧ್ಯಾನ ಅಲ್ಲ, ಅದು ನಿದ್ದೆ. ನೀನು ಕಿಟಕಿಯನ್ನು ತೆಗೆದು ಬಿಟ್ಟು ಬಾಗಿಲನ್ನು ತೆಗೆದು ಜಗತ್ತನ್ನು ನೋಡಿ ಧ್ಯಾನ ಮಾಡು, ಆವಾಗ ನೀನು ಅದ್ಭುತವನ್ನು ಸಾಧಿಸಿ ಅಂತೇಳಿ. Come out from comfort zone. ಆ ಕಂಫರ್ಟ್ ಝೋನ್ ಇಂದ ಹೊರಗೆ ಬನ್ನಿ. ನಾನಿಷ್ಟೇ, ನನ್ನದು ಇಷ್ಟೇ, ನನ್ನದು ಮನೆಯಲ್ಲಿ ಅದಿಲ್ಲ, ನನ್ನ ಹತ್ರ ಇದಿಲ್ಲ, ನನ್ನ ಮನೆಯಲ್ಲಿ ಬೈಕ್ ಇದ್ರೆ, ನನ್ನ ಮನೆಯಲ್ಲಿ ಕಾರ್ ಇದ್ರೆ ನಾನು ಈ ತರ ಮಾಡ್ತಾ ಇದ್ದೆ, ನನ್ನ ಮನೆಯಲ್ಲಿ ನೆಟ್ವರ್ಕ್ ಇದ್ರೆ ನಾನು ಈ ತರ ಮಾಡ್ತಾ ಇದ್ದೆ, ಲ್ಯಾಪ್ಟಾಪ್ ಇದ್ದಿದ್ರೆ ಇಷ್ಟು ಮಾರ್ಕ್ ತೆಗಿತಾ ಇದ್ದೆ. ಅದೆಲ್ಲವನ್ನು ಬರೀಬಿಡಿ, ಅದು ಏನೂ ಅಲ್ಲ. ಮೊದಲು ಕುಳಿತ ಜಾಗದಿಂದ ಎದ್ದೇಳಬೇಕು. ಒಂದು ರಾಜ ಎರಡು ಪಕ್ಷಿಯನ್ನು ತಕೊಂಡು ಬಂದಂತೆ. ಪಕ್ಷಿಯನ್ನು ತಕೊಂಡು ಬಂದು ಅದನ್ನು ಆ ಪಳಗಿಸ್ಲಿಕ್ಕೆ ಒಬ್ಬನಿಗೆ ಮಂತ್ರಿಗೆ ಹೇಳ್ತಾನಂತೆ, ಈ ಎರಡು ಪಕ್ಷಿಗಳನ್ನು ಪಳಗಿಸಿ ತಕೊಂಡು ಬಾ ಅಂತೇಳಿ. ಆ ಮಂತ್ರಿ ಒಂದನ್ನು ಎರಡನ್ನು ತಕೊಂಡ್ ಬಂದಂತೆ, ಇನ್ನೊಂದು ಹೇಳಿದಂತೆ, ಮಹಾರಾಜ, ಒಂದು ಪಕ್ಷಿ ಬಾನೆತ್ತರಕ್ಕೆ ಹಾರ್ತಾ ಇದೆ, ಇನ್ನೊಂದು ಪಕ್ಷಿ ಹಾರ್ತಾ ಇಲ್ಲ, ಇನ್ನೊಂದು ಪಕ್ಷಿ ಹಾರ್ತಾ ಇಲ್ಲ ಅಂತೇಳಿ. ರಾಜನಿಗೆ ತಲೆಬಿಸಿ ಆಗುತ್ತೆ. ನನಗೆ ಹೇಗಾದ್ರೂ ಮಾಡಿ ಇನ್ನೊಂದು ಪಕ್ಷಿಯನ್ನು ಕೂಡ ಹಾರಿಸುವಂಗೆ ಮಾಡಿಕೊಡುವಂತಹ ಯಾರಾದ್ರೂ ನಿಪುಣ ಇದ್ರೆ ಕರ್ಕೊಂಡು ಬಾ ಅಂತೇಳಿ ಅವನಿಗೆ ಒಂದು ರೈತನನ್ನು ಕರ್ಕೊಂಡು ಬಂದನಂತೆ. ಮರು ದಿವಸ ಆ ಇನ್ನೊಂದು ಹಕ್ಕಿ ಕೂಡ ಆ ರೈತನ ಸಹಾಯದಿಂದ ಹಾರಾಡಿತಂತೆ. ರೈತನನ್ನು ಕರೆದು ಕೇಳಿದಂತೆ, ನನ್ನ ಮಂತ್ರಿಯವರಿಗೆ ಯಾರಿಗೂ ಆಗಲಿಲ್ಲ, ನೀನು ಹೇಗೆ ಪಳಗಿಸಿದ ಅಂತ. ರೈತ ಹೇಳಿದಂತೆ, ಬಹಳ ಸುಲಭ ಮಹಾರಾಜ, ಆ ಹಕ್ಕಿ ಬಿಟ್ಟ ತಕ್ಷಣ ಹೋಗಿ ಆ ಕೊಂಬೆಯಲ್ಲಿ ಕುಳಿತುಕೊಳ್ತಾ ಇತ್ತು. ನಾನು ಆ ಕೊಂಬೆಯನ್ನು ಕಟ್ಟು ಮಾಡಿದೆ, ಬೇರೆ ವಿಧಿ ಇಲ್ಲ, ಹಾರ್ಲಿಕ್ಕೆ ಪ್ರಾರಂಭ ಮಾಡಿದ್ದು. ಹಾರಿ ಬಾನೆತ್ತರಕ್ಕೆ ಹಾರ್ಲಿಕ್ಕೆ ಶುರು ಮಾಡಿದ್ದು ಅಂತ. ನಾವು ಅಷ್ಟೇ, ಶಾಲೆ ಬಿಟ್ರೆ ಮನೆ, ಮನೆ ಬಿಟ್ರೆ ಶಾಲೆ, ಅದು ಬಿಟ್ಟು ಬೇರೆ ಪ್ರಪಂಚ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿರ್ತೀವಿ. ಈ ತರದ ಫಂಕ್ಷನ್ಗೆ ಬನ್ನಿ, ಜೆ ಸಿ ಪ್ರೋಗ್ರಾಮ್ಗೆ ಬನ್ನಿ, ಟ್ರೈನಿಂಗ್ ಇರುತ್ತೆ, ಅಟೆಂಡ್ ಮಾಡಿ, ಮನೆಯವರನ್ನು ಕನ್ವಿನ್ಸ್ ಮಾಡಿ. ನಾನು ಪರೀಕ್ಷೆಯಲ್ಲಿ ಕಮ್ಮಿ ಮಾರ್ಕ್ಸ್ ತಗೊಳ್ಳಲ್ಲ, ಪರೀಕ್ಷೆಯಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಳ್ತೀನಿ, ಅದಕ್ಕೆ ನನಗೆ ಸಹಾಯ ಆಗುತ್ತೆ ಜೆ ಸಿ ಟ್ರೈನಿಂಗ್, ಅದಕ್ಕೆ ನನಗೆ ಸಹಾಯ ಆಗುತ್ತೆ. ಮನೆಯವರನ್ನು ಕನ್ವಿನ್ಸ್ ಮಾಡಿ, ಮಕ್ಕಳು ಕನ್ವಿನ್ಸ್ ಮಾಡಿದ್ರೆ ಅಪ್ಪ ಅಮ್ಮ ಕೇಳ್ತಾರೆ. ನನಗೆ ಗಮ್ಮತ್ತು ಮಾಡಬೇಕು, ಅಲ್ಲಿ ಹೋಗಿ ಸ್ಟೇಜಲ್ಲಿ ಡ್ಯಾನ್ಸ್ ಮಾಡಬೇಕು, ನನಗೆ ಟ್ರಿಪ್ಪಿಗೆ ಹೋಗ್ಬೇಕು, ಟೂರಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಹೆತ್ತವರು ಖಂಡಿತ ಬಿಡಲ್ಲ, ಸ್ವಲ್ಪ ರಿಸ್ಟ್ರಿಕ್ಷನ್ ಮಾಡಿಯೇ ಮಾಡ್ತಾರೆ. ಆದ್ರೆ ನಾನು ಟ್ರೈನಿಂಗ್ ಹೋಗ್ತೀನಮ್ಮ, ಅಲ್ಲಿ ಏನೋ ಕಲಿತು ಬರ್ತೀನಿ ಅಂತ ನೀವು ಅಮ್ಮನಿಗೆ ಹೇಳಿದ್ರೆ ಯಾವ ಅಮ್ಮ ಆದ್ರೂ ಖಂಡಿತ ಹೋಗಿ ಕಲಿತುಕೊಂಡು ಬಾ ಅಂತಾನೆ ಹೇಳ್ತಾರೆ. ಅವರಿಗೆ ಹೇಳಿ, ನೀವು ನನ್ನ ವ್ಯಕ್ತಿತ್ವದಲ್ಲಿ ಬದಲಾವಣೆ ಮಾಡಿ ತೋರಿಸ್ತೇನೆ ನಿಮಗೆ. ನಾನು ಈ ಕಂಫರ್ಟ್ ಝೋನ್ ಇಂದ ಹೊರಗೆ ಬರಬೇಕು, ನಾನು ಜಗತ್ತನ್ನು ನೋಡ್ಬೇಕು, ನಾಲ್ಕು ಜನರೊಂದಿಗೆ ಬೆರೀಬೇಕು, ನಾಲ್ಕು ಜನರ ನಾಲ್ಕು ಮಾತುಗಳನ್ನು ನಾನು ಕೇಳಬೇಕು, ನಾನು ಮಾತಾಡಬೇಕು, ಇನ್ನೊಬ್ಬನನ್ನು ಮಾತಾಡ್ಲಿಕ್ಕೂ ಬಿಡಬೇಕು, ಅವನ ಮಾತುಗಳನ್ನು ನಾನು ಕೇಳಬೇಕು, ನನ್ನ ಮಾತು ಅವನು ಕೇಳಬೇಕು. ಆ ತರ ಇದ್ದಾಗ ಮಾತ್ರ ಬ್ರದರ್ಹುಡ್ ಬೆಳೆಯುತ್ತೆ, ನಮ್ಮ ವ್ಯಕ್ತಿತ್ವ ಬೆಳೆಯುತ್ತೆ. ಗೃಹತ್ಯಾಗಿ ಜೆ ಜೆ ಸಿ ಪಂಚಲಕ್ಷಣಂ, ನಾನಿದು ವಿದ್ಯಾರ್ಥಿ ಪಂಚಲಕ್ಷಣಂ ಅಂತ ಹೇಳುದು, ಜೆ ಜೆ ಸಿ ಅಂತ ಹೇಳಿದೆ. ಕಾಕಚೇಷ್ಟ ಬಕೋ ಧ್ಯಾನಂ ಶ್ವಾನ ನಿದ್ರಾ ತಥೈವ ಚ ಅಲ್ಪಾಹಾರಿ ಗೃಹತ್ಯಾಗಿ ವಿದ್ಯಾರ್ಥಿ ಪಂಚಲಕ್ಷಣಂ ಅಂತೇಳಿ ಈ ಐದು ಲಕ್ಷಣವನ್ನು ಒಬ್ಬ ವಿದ್ಯಾರ್ಥಿ ಬೆಳೆಸ್ಕೊಂಡ ಅಂತ ಹೇಳಿದ್ರೆ ನಾನು ಒಬ್ಬ ವಿದ್ಯಾರ್ಥಿ. ಇವತ್ತು ನಾನಿಲ್ಲಿ ಬಂದು ನಿಮ್ಮೆಲ್ಲರನ್ನು ಭೇಟಿಯಾಗಿ ನಾನು ಎಷ್ಟು ಕಲಿತು ಹೋದೆ ಅಂತ ತೃಪ್ತಿಯಿಂದ ಹೋಗ್ತೀನಿ. ಬಹಳಷ್ಟು ನಿಮ್ಮಿಂದ ಕಲಿತೆ ನಾನು. ಯಾಕಂತ ಆ ಹುಡುಗಿ ತಪ್ಪದೆ ಹೇಳಿದ್ದು ಏಕ ಒಳ್ಳೆ ಪರಿಚಯ ಆತ್ಮವನ್ನು ಮತ್ತು ಸೈನ್ಯದ ಕುಡಿದ. ಆ ಒಂದು ಮಾತು ಸಾಕು ನೋಡಿ, ಮಕ್ಕಳಲ್ಲಿ ಕೂಡ ಎಷ್ಟೊಂದು ಅದ್ಭುತ ಬದಲಾವಣೆ ಆಗ್ತದೆ ಜೆಸಿಯಲ್ಲಿ ಆಕ್ಟಿವ್ ಆಗಿದ್ದಾರೆ ಅನ್ನೋದು. ಅದೇ ಬೇರೆ ಮಕ್ಕಳಾಗಿದ್ರೆ ಸಡನ್ ಆಗಿ ಹೋಗಿ ಇನ್ನೊಬ್ಬರನ್ನು ಹೊಡಿತಾ ಇದ್ರು, ಯಾಕೆ ನಾನು ಫಸ್ಟ್ ಬರಬೇಕು, ಸರಿ ಚಾಂಪಿಯನ್ ಆಗ್ತೇನೆ ಅಂತ. ನಾನು ಚಾಂಪಿಯನ್ ಆಗ್ಬೇಕಾದ್ರೆ ಯಾವತ್ತೂ ಇನ್ನೊಬ್ಬರ ಬಲೂನ್ ಹೊಡೆಯುವ ಅವಶ್ಯಕತೆ ಇಲ್ಲ. ಇಷ್ಟಕ್ಕೆ ಇಷ್ಟು ಜನ ಇವತ್ತು ಚಾಂಪಿಯನ್ ಆಗಿ ಮೂಡಿ ಬಂದಿದ್ದೀವಿ. ಬಹಳ ಖುಷಿಯಿಂದ ನಾನು ಹೇಳ್ತೀನಿ.